ರಫ್ ಆಗಿ ತೊಳ್ಕೊಂಡ್ಬಿಟ್ಟು ಕೈಯಲ್ಲಿ ಇವಾಗ just ಇದನ್ನು ಯಾವ ತೆಂಗಿನ ಹಾಲು ತೆಂಗಿನ ಹಾಲಿನ ಮಿಕ್ಸ್ ಮಾಡಿ.
ಹಾಯ್, ಇವತ್ತು ಅರಶಿನವನ್ನು ನಾನು ಫಸಲು ತೆಗಿತಾ ಇದ್ದೇನೆ. ಯಾವ ಥರ ಬಂದಿದೆ ಅಂತ ನೋಡುವ. ಒಂಥರ ಭಯ ಆಗ್ತಾ ಉಂಟು ಮನಸ್ಸಿನ ಒಳಗೆ. ಯಾಕೆ ಅಂತ ಹೇಳಿದರೆ ನಾನು grow bagಲ್ಲಿ ಗಿಡವನ್ನು ಒಂದು ನೆಡುವ ರೀತಿಯನ್ನು ಸಹ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಈಗ ನೆಟ್ಟದ್ರಲ್ಲಿ ಯಾವ ರೀತಿಯಾಗಿ ನಮಗೆ ಫಸಲು ಬಂದಿದೆ ಅಂತ ನೋಡಬೇಕಲ್ವ. ಸೊ ಹಾಗಾಗಿ ಗಿಡವನ್ನು ನಾನಿವಾಗ ಮಗುಚಿ ಹಾಕಿ ತೆಗೆಯುವಂಥದ್ದು ತೆಗೆಯುವಂಥದ್ದು ನಿಮಗೆ ಗೊತ್ತುಂಟಲ್ಲ. ಬಟ್ ಇದನ್ನು ತೆಗೆಯುವಾಗ ಸ್ವಲ್ಪ ಜಾಗೃತೆ ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಅದು ಅರಶಿನದ ಇದು ಉಂಟಲ್ಲ, ಏನು ಒಂದು ಗೆಡ್ಡೆ ಟೈಪಾಗಿ ಬರುವಂಥದ್ದು ಎಲ್ಲ ಸೈಡಲ್ಲೆಲ್ಲ ಇರ್ತದೆ. ಸೊ ಹಾಗಾಗಿ ನಾವು ಅದು ತೆಗೆಯುವಾಗ ಅದೆಲ್ಲ ಕಟ್ ಕಟ್ಟಾಗಿ ಹೋಗ್ತದೆ. ಸ್ವಲ್ಪ ಸೂಕ್ಷ್ಮವಾಗಿ ತೆಗಿಬೇಕು. ಒಂದೇ ಒಂದು ಬೀಜವನ್ನು ಹಾಕಿಕೊಂಡ್ಬಿಟ್ಟು ನಾನು ಇವಾಗ ಫಸಲನ್ನು ತೆಗೆಯುವಂಥದ್ದು ಒಂದು grow bagಲ್ಲಿ. ಓಕೆ, ಆವಾಗ ಒಂದು grow bagಲ್ಲಿ ನಮಗೆ ಎಷ್ಟು ಸಿಕ್ಕಿದೆ ಅಂತ ನೋಡಬೇಕಲ್ವ. ಇದು ಸರ್ವೇಸಾಮಾನ್ಯವಾಗಿ ಎಲ್ಲರಿಗೂ ಮಾಡುವಂತಹ ಒಂದು ಸುಲಭ ರೀತಿಯಲ್ಲಿ ಮಾಡುವಂಥ ವಿಧಾನ ಇದು. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮಗೆ ಫಸಲು ತೆಗೆಯುವುದನ್ನು ಸಹ ನಾನು ತೋರಿಸಬೇಕಲ್ವ, ನೆಡುವುದನ್ನು ಮಾತ್ರ ಅಲ್ಲ. ನೆಡುವ ವಿಧಾನ ಯಾವ ರೀತಿಯಾಗಿ ಅಂತ ಹೇಳಿದರೆ ಸಾಕಾಗಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ನಮಗೆ ಆ ಥರ ನೆಟ್ಟದರಲ್ಲಿ ಯಾವುದಾದ್ರೂ ಬೆನಿಫಿಟ್ ಸಿಕ್ಕಿದೋ ಇಲ್ವಾ ಅಂತ ನಮಗೆ ಒಂದು ಕನ್ಫರ್ಮ್ ಆಗಬೇಕು. ಸೊ ಹಾಗಾಗಿ ಅದರ ವಿಡಿಯೋವನ್ನು ನಾನು ತುಂಬ ದಿವಸ ಆಯಿತು ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ತೆಗಿ, ನನಗೆ ಟೈಮ್ ಇಲ್ಲದ ಕಾರಣ ತೆಗೀಲಿಕ್ಕೆ ಆಗಲಿಲ್ಲ. ಇವಾಗ ತೆಗೆಯುವಂಥ ಟೈಮ್. ಸೊ ಹಾಗಾಗಿ ಇವಾಗ ತೆಗೀತಿದ್ದೇನೆ. ತೆಗೀಲಿಕ್ಕೆ ಸ್ವಲ್ಪ ಒದ್ದಾಡಬೇಕಾಗ್ತದೆ, ಅಂದರೆ ಒಟ್ರಾಸಿಯಾಗಿ ತೆಗಿಬೋದು, ತೆಗೆದ್ರೆ ಹುಡಿ ಹುಡಿಯಾಗಿ ಹೋಗುವ ಲಕ್ಷಣ ಜಾಸ್ತಿ ಇರ್ತದೆ. ಸೊ ಇದನ್ನು ನೋಡಿ, ಮಗುಚಿ ಹಾಕಿ ತೆಗೀತಿದ್ದೇನೆ ನಾನು. ಒಂದು ಕಂಪಲ್ಸರಿಯಾಗಿ ನನಗೊಂದು ವೀಡಿಯೋಸ್ ಮಾಡಬೇಕು ಅಂತ ಅಷ್ಟು ಹಠ ಮಾಡ್ಕೊಂಡ್ಬಿಟ್ಟು ನಾನು ಇಷ್ಟು ದಿವಸ ವೆಯ್ಟ್ ಮಾಡಿ, ಇಲ್ಲದ್ರೆ ಯಾವಾಗಲೇ ನೈಟ್ ಟೈಮಲ್ಲೆಲ್ಲ ತೆಗೀತಿದ್ದೆ. ನೈಟೆಲ್ಲ ತೆಗೆದ್ರೆ ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಇವತ್ತು ಟೈಮ್ ಸಿಕ್ಕಿದೆ, ತೆಗೀತಿ. ಮಧ್ಯಾಹ್ನದ ಹೊತ್ತು ಸಹ ನೋಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡುವ ಅಲ್ವಾ. ಈ ಮಣ್ಣನ್ನು ಈ ಮಣ್ಣು ಉಂಟಲ್ಲ, ಇದನ್ನು ನಮಗೆ ನೆಕ್ಸ್ಟ್ ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಒಳ್ಳೆಯ ಕಂಪೋಸ್ಟ್ ಇರುವಂಥ ಮಣ್ಣಿದು. ಅಂದರೆ ಇದಕ್ಕೆ ನಾನು ಎಲ್ಲ ಮಿಕ್ಸ್ ಮಾಡಿ ನೆಟ್ಟದ್ದಲ್ವ ಅವತ್ತು ನಾನು ತೋರಿಸಿದೆ ನಿಮಗೆ. ಸೊ ಹಾಗಾಗಿ ಮಣ್ಣನ್ನು ನಾವು ಅದನ್ನು ತೆಗೆದಿಟ್ಟು ಮಲ್ಲಿಗೆ ಗಿಡವನ್ನು ರೀಪೋರ್ಟ್ ಮಾಡಲಿಕ್ಕೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಇದು ಗ್ರೋ ಬ್ಯಾಗ್ ಸಹ ಒಳ್ಳೆಯ ಗ್ರೋ ಬ್ಯಾಗ್. ನಾನದು ಪದೇ ಪದೇ ನಿಮಗೆ ತೋರಿಸ್ತೇನೆ. ನನ್ನ ಸರ್ವೇಸಾಮಾನ್ಯವಾಗಿ ಎಲ್ಲ ಕೆಳಗಿರುವಂಥ ಗಿಡ ಎಲ್ಲ ಇರುವಂಥದ್ದು ಇದೇ ಗ್ರೋ ಬ್ಯಾಗಲ್ಲಿ ನಮಗೆ ರೀಪೋರ್ಟ್ ಮಾಡಿ ಪುನಃ ಪುನಃ ಅದರಲ್ಲೇ ನೆಡಬೇಕು ನೆಡಬಹುದು. ಸೊ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು ನನಗೆ. ನೋಡಿ, ಸೈಡ್ ಸೈಡಲ್ಲೆಲ್ಲ ಕಾಣ್ತಾ ಉಂಟು ನೋಡಿ. ಒಂದೇ ಒಂದು ಬೀಜದಿಂದ ಎಷ್ಟು ಫಸಲು ಬಂದಿದೆ ಅಂತ ನೋಡುವ. ಖುಷಿ ಆಗ್ತಾಯಿದೆ ನೋಡುವಾಗಲೇ, ಸೈಡ್ ನೋಡುವಾಗಲೇ ಖುಷಿ ಆಯಿತು. ಯಾಕೆಂತ ಹೇಳಿದರೆ ಒಳ್ಳೆ ರೀತಿಯ ಫಸಲು ಬಂದಿರ್ಬೋದು ಅಂತ ಅನಿಸ್ತಾ ಉಂಟು ಇವಾಗ.
ನೋಡಿ, ಇದನ್ನು ಕಂಪ್ಲೀಟ್ ಬಿಡಿಸಿಕೊಳ್ಬೇಕು. ಅಂದರೆ ಮಣ್ಣೆಲ್ಲ ಉಂಟಲ್ಲ, ಅಲ್ಲಿಗೆ ಒಂದು ಜಾಮದಾಗೆ ಉಂಟು ನೋಡಿ. ಅದು ನಾನು ನೆಡುವಾಗ ನಮ್ಮ ಇದು ಉಂಟಲ್ಲ, ತೆಂಗಿನ ನಾರು ಉಂಟಲ್ಲ, ಅದನ್ನೆಲ್ಲ ಸೈಡ್ ಸೈಡಿಗೆ ಇಟ್ಕೊಂಡ್ಬಿಟ್ಟು ನೆಟ್ಟದಂದರೆ ಲೂಸಾಗಿರಬೇಕು ಅಂತೇಳಿ. ಮತ್ತೆ ಗೊಬ್ಬರ ಹಾಕಲಿಕ್ಕೆ ಏನಿಲ್ಲ. ನಾವು ಇವಾಗ ಫಸ್ಟಿಗೆ ನೆಡುವಾಗಲೇ ನಾವು ಕಂಪೋಸ್ಟ್ ಮಾಡಿಕೊಂಡು ಮಣ್ಣನ್ನು ಆ ಥರ ನೆಟ್ಟು ಇದು ನಾನು ಬೀಜ ಹಾಕಿ ಗಿಡ ಮಾಡಿದ್ದು ನೋಡಿ. ನೋಡಿ ಎಷ್ಟು ಬಂದಿದೆ ಗೊತ್ತಾ, ಒಳ್ಳೆ ರೀತಿಯ ಫಸಲು ಬಂದಿದೆ ಆಯಿತಾ. ಇದೊಂದು ನಾಲ್ಕೈದು grow bagಲ್ಲಿ ಮಾಡ್ತಿದ್ರೆ ತುಂಬ ಸಿಕ್ತಿತ್ತು ನನಗೆ. ನನಗೆ ನಮ್ಮ ಖರ್ಚಿಗೆ ಅಂತೇಳಿ ಇದು ಧಾರಾಳ ಸಾಕಾಗ್ತದೆ ನೋಡಿ, ಅಷ್ಟುಂಟು. ಅಂದರೆ ನಮ್ಮ ಊರಿನ ಅರಶಿನ ಅಂತ ಹೇಳಿದರೆ ತುಂಬ ಪ್ಯೂರ್ ಆಗಿರ್ತದೆ. ಸೊ ಹಾಗಾಗಿ ನಾವು ಮನೆಯಲ್ಲಿ ಖಂಡಿತ ಮಾಡಬೇಕಾಯ್ತು ಈ ಥರ. ನಾವು ನೆಲದಲ್ಲಿ ಇಲ್ಲೆಲ್ಲ ಸಾಧಾರಣ ಒಂದು ಬೀಜ ಹಾಕಲಿಕ್ಕೆ ಉಂಟು, ಅಷ್ಟು ಮೇಂಟೈನ್ ಮಾಡೋದಿಲ್ಲ, ಹೀಗೆ ಒಟ್ರಾಸಿ ಹಾಕಲಿಕ್ಕೆ ಉಂಟು. ಅದರಲ್ಲೆಲ್ಲ ಇಷ್ಟು ಫಸಲು ನನಗೆ ಸಿಕ್ಕಲಿಲ್ಲ ಇಲ್ಲಿ ಮನೆಯಲ್ಲಿ. ಅಕ್ಕನ ಮನೆಯಲ್ಲೆಲ್ಲ ಅವರು ಒಂದು ಅದಕ್ಕಂತಲೇ ಸಪ್ರೇಟ್ ಒಂದು ಸಾಲು ಮಾಡಿ ಅದನ್ನು ಮೇಂಟೈನ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ತುಂಬ ಆಗಿದೆ. ಬಟ್ ನನಗೆ ಈ grow bagಲ್ಲಿ ತುಂಬ ಇಷ್ಟ ಆಯ್ತು ಆಯಿತಾ. ಅಂದರೆ ಹುಲ್ಲು ಬರಲಿಕ್ಕಿಲ್ಲ, ಗಲೀಜು ಆಗಲಿಕ್ಕಿಲ್ಲ, ಏನಿಲ್ಲ, ಒಂದು ಸೈಡಲ್ಲಿ ಇರ್ತದೆ ಅದು. ಒಂದು ಟೈಮಾಗೂ ನಾವು ತೆಗೆದ್ರೆ ಆಯಿತು ನೋಡಿ. ಎಷ್ಟು ಸಿಕ್ಕಿದೆ ಗೊತ್ತಾ ನನಗೆ, ತುಂಬ ಸಿಕ್ಕಿದೆ ಆಯಿತಾ. ನನಗೆ ತುಂಬ ಖುಷಿ ಆಗ್ತದೆ. ಅಂದರೆ ನಾವೊಂದು ಮಾಡಿದಾಗೆ ಸಾರ್ಥಕ ಆಯಿತು ನೋಡಿ. ಖಂಡಿತ ನಿಮಗೆ ಮಾಡ್ಬೋದು. ನಾನಿದು ನಿಮಗೆ ಸಜೆಸ್ಟ್ ಮಾಡ್ತೇನೆ, ಖಂಡಿತವಾಗ್ಲೂ ನಿಮಗೆ ಮನೆಯಲ್ಲಿ grow bagಲ್ಲಿ, ಇದು ಟೌನಲ್ಲಿ ಇರುವವರಿಗೆ ಸಹ ಹಾಗೆ ಒಂದು ಸೈಡಲ್ಲಿ ಇಟ್ಟರೆ ಯಾವ ಥರದ ತೊಂದರೆನೂ ಇಲ್ಲ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಉಂಟು ಗೊತ್ತಾ, ತುಂಬ ಚೆನ್ನಾಗಿದೆ ಆಯಿತಾ. ಶುಂಠಿಯನ್ನು ಸಹ ನಮಗೆ ಇದೇ ಥರ ಮಾಡ್ಬೋದು. ನೆಕ್ಸ್ಟ್ ನಾನು ಶುಂಠಿಯನ್ನು ಸಹ ಮಾಡಬೇಕು ಅಂತಿದ್ದೇನೆ. ಅಂದರೆ ನನಗೆ ತುಂಬ ಮಾಡಿ ವೇಸ್ಟ್ ಆಗ್ತದೆ. ಅದನ್ನು ನಮಗೆ ಪೇಸ್ಟ್ ಮಾಡಿಕೊಂಡೆಲ್ಲ ಫ್ರಿಡ್ಜಲ್ಲಿ ಇಟ್ಟರೆ ಲಾಂಗ್ ಟೈಮ್ ಯೂಸ್ ಆಗ್ತದೆ, ಏನಾಗೋದಿಲ್ಲ. ಇದು ಸಹ ಇಲ್ಲದ್ರೆ ಡ್ರೈ ಮಾಡಿ ಪುಡಿ ಮಾಡಿ ಇಡ್ಬೋದು. ಇದನ್ನು ನಮಗೆ ಡ್ರೈ ಮಾಡಿ ಪುಡಿ ಮಾಡಿ ಇಡ್ಬೋದು. ಶುಂಠಿಯನ್ನು ಸಹ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಳ್ಳಿಕ್ಕೆ ಆಗ್ತದೆ. ಬಟ್ ಇದಂತೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಯಿತಾ, ಇಷ್ಟು ನನಗೆ ಫಸಲು ಬರ್ಬೋದು ಹೇಳಿ. ತುಂಬ ಸಿಕ್ಕಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ಫಸಲು ಬಂದಿದೆ. ನೆಕ್ಸ್ಟ್ ಇದರಿಂದಲೇ ಬೀಜ ನಮಗೆ ಬೇಕು ಅಂತಂದರೆ ನಮಗೆ ಇದರಿಂದಲೇ ಒಂದು ಎರಡು ಪೀಸ್ ಬೀಜವನ್ನು ತೆಗೆದಿಟ್ಟುಕೊಳ್ಬೋದು. ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಮಗೆ ಇದೇ grow bagಲ್ಲಿ ಮಾಡ್ಬೋದು. ಗ್ರೋ ಬ್ಯಾಗೇ ಬೇಕು ಅಂತೇನಿಲ್ಲ, ಗೋಣಿಯಲ್ಲಿ ಸಹ ಮಾಡ್ಬೋದು, ಎಂಥದ್ರಲ್ಲಿ ಸಹ ಬೇಕಿದ್ದರೂ ಮಾಡ್ಬೋದು. ಮತ್ತು ಮೇಂಟೆನೆನ್ಸ್ ಅಂತೂ ಇಲ್ಲವೇ ಇಲ್ಲ. ಒಂದು ತಿಂಗಳಿಗೊಮ್ಮೆ ಗೊಬ್ಬರ ಹಾಕಬೇಕು ಆ ಥರ ಏನೂ ಇಲ್ಲ. ನೆಡುವಾಗ ಮಾತ್ರ ಒಳ್ಳೆಯ ಮಣ್ಣು, ಅಂದರೆ ಅದಕ್ಕೆ ಗೊಬ್ಬರ ಮಿಕ್ಸ್ ಮಾಡಿಟ್ಕೊಂಡಂಥ ಮಣ್ಣು ಲೂಸಾಗಿರಬೇಕು. ಅಂದರೆ ತೆಂಗಿನ ನಾರು ಉಂಟಲ್ಲ, ಅದನ್ನೆಲ್ಲ ಸೈಡ್ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನೆಡಬೇಕು. ಆ ಥರ ನೆಟ್ಟರೆ ಮಣ್ಣು ಲೂಸಾಗಿರ್ತದೆ, ಒಳ್ಳೆಯ ಫಸಲು ಸಿಗ್ತದೆ.
ನೋಡಿ, ನಾನು ಒಂದು grow bagಲ್ಲಿ ಒಂದೇ ಒಂದು ಬೀಜವನ್ನು ಹಾಕಿ ನೆಟ್ಟಂಥ ಒಂದು ಅರಶಿನದ ಫಸಲು ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗೊಂದು ಡೌಟ್ ಇತ್ತು, ಹೆದರಿಕೆ ಸಹ ಆಗ್ತಿತ್ತು, ಬರ್ತದಾ ಇಲ್ವಾ ಬರ್ತದಾ ಇಲ್ವಾ ಅದು. ಯಾಕೆಂತ ಹೇಳಿದರೆ ನನಗೆ ಅದರ ಫಸಲು ತೆಗೆಯುವುದು ಯಾವಾಗ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಡೌಟ್ ಇತ್ತು ನನಗೆ. ಮತ್ತು ಅಕ್ಕನವರೆಲ್ಲ ಹೇಳಿದರು, ಅಕ್ಕನವರೆಲ್ಲ ತುಂಬ ಮಾಡ್ತಾರೆ, ಅವರಿಗೆ ಬೇಕಾದಷ್ಟು ಸ್ಥಳ ಉಂಟು, ಅವರು ಗ್ರೋ ಬ್ಯಾಗಲ್ಲಿ ಮಾಡೋದಲ್ಲ, ಕೆಳಗೆ ಮಾಡೋದು. ಸೊ ಹಾಗಾಗಿ ಅವರು ಮೊನ್ನೆಲ್ಲ ಫಸಲು ತೆಗೆದ್ರು, ಅವರಿಗೆ ತುಂಬ ಸಿಕ್ಕಿತ್ತು. ನನಗೆ ಹುಡಿ ಮಾಡಿ ಹಂಗೆ ಸ್ವಲ್ಪ ಕೊಟ್ಟಿದ್ದಾಳೆ ಸಹ. ಆಗ ಹೇಳಿದ್ಲು ಅಕ್ಕ, ನೀನು grow bagಲ್ಲಿ ನೆಟ್ಟ ಗಿಡವನ್ನು ಒಮ್ಮೆ ತೆಗಿ ನೋಡು, ತೆಗೆದು ನೋಡಿ, ಇಲ್ಲದಿದ್ದರೆ ಅದು ಹಾಳಾಗ್ತದೆ ಮತ್ತೆ ಅಂತ. ಅಂದರೆ ಅದರ ಟೈಮ್ ಕಳೆದ್ರೆ ಮತ್ತೆ ಅದು ಅಲ್ಲಿಗೆ ಹಾಳಾಗಿ ಹೋಗ್ತದೆ. ಇವಾಗ ಇದನ್ನು ನಾನೊಂದು ರಫ್ ಆಗಿ ತೊಳ್ಕೊಂಡ್ಬಿಟ್ಟು ಬಂದದ್ದು ನೋಡಿ, ಎಷ್ಟು ಸಿಕ್ಕಿದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಒಂದು ಇಂಥ ಬೀಜವನ್ನು ಒಂದನ್ನು ಹಾಕಿದ್ದು ನಾನು, ಬಟ್ ಎಷ್ಟೊಂದು ಸಿಕ್ಕಿದ್ರು ನೋಡಿ. ಇದೇ ಥರ ನಮಗೆ ಶುಂಠಿಯನ್ನು ಹಾಕ್ಬೋದು, ಶುಂಠಿಯನ್ನು ಹಾಕಿದರೂ ಸಹ ಇದೇ ಥರ ಫಸಲನ್ನು ತೆಗಿಬೋದು. ಇದೆಲ್ಲ ಉಂಟಲ್ಲ ನಮಗೆ ಈ ಚಿಕ್ಕ ಚಿಕ್ಕ ಹೋಟೆಲೆಲ್ಲ ಮಾಡ್ತಾರೆ, ತಟ್ಟುಗಡೆ ಎಲ್ಲ ಮಾಡ್ತಾರೆ ನೋಡಿ, ಅಂಥವರಿಗೆಲ್ಲ ತುಂಬ ಒಳ್ಳೆಯದು. ಅಲ್ಲೇ ಹೋಟೆಲ್ನ ಸೈಡಲ್ಲೇ ಒಂದು grow bagಲ್ಲಿ ಈ ಥರ ಮಾಡಿದರೆ, ನಾನು ಇದನ್ನು ನೆಡುವ ರೀತಿಯನ್ನು ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಅಂದರೆ ನಾರ್ಮಲ್ ಮಣ್ಣಲ್ಲಿ ಹಾಗೇ ನೆಡುವುದಲ್ಲ, ಅದನ್ನು ನಾನು ನಿಮಗೆ ತೋರಿಸಿದ್ದೇನೆ, ಕಳೆದ ವಿಡಿಯೋದಲ್ಲಿ ಹಾಕಿದ್ದೇನೆ. ನೀವು ಒಂದು ಸಲ ಚೆಕ್ ಮಾಡಿ, ಯಾರಿಗೂ ಸಹ ಮಾಡ್ಬೋದು ಆಯಿತಾ. ಇದನ್ನು ಒಂದು ಗೋಣಿಯಲ್ಲಿ ಸಹ ಮಾಡ್ಬೋದು. ನಾನು ಗ್ರೋ ಬ್ಯಾಗ್ ನನ್ನಲ್ಲಿ ಇತ್ತು ಆಲ್ರೆಡಿ, ಸೊ ಹಾಗಾಗಿ ನಾನು ಅದರಲ್ಲಿ ಮಾಡಿದ್ದು. ನಾನು ಗೋಣಿಯಲ್ಲಿ ಮಾಡ್ಬೋದು, ಕವರಲ್ಲಿ ಮಾಡ್ಬೋದು, ಹೇಗೆ ಬೇಕಿದ್ದರೂ ಮಾಡ್ಬೋದು ನೋಡಿ. ಇದೊಂದು ನಾಲ್ಕೈದು ಕವರಲ್ಲಿ ನಾನು ಮಾಡ್ತಿದ್ರೆ ತುಂಬ ಇನ್ನಷ್ಟು ಸಿಕ್ತಿತ್ತು. ಇದು ನನಗೆ ಸಾಕು ನೋಡಿ, ನನ್ನ ಖರ್ಚಿಗೆ ಇದು ಧಾರಾಳ ಸಾಕು. ಇದನ್ನು ಮುಖಕ್ಕೆ ಸಹ ಹಚ್ಚುತ್ತಾರೆ ನೋಡಿ. ಇದು ಒಳ್ಳೆಯ ಒಂದು ಅರಿಶಿನ ಕಲರ್ ನೋಡಿ ಯಾವ ಥರ ಉಂಟು ಅಂತ. ಇದು ನಾನು ಇವಾಗ ರಫ್ ಆಗಿ ತೊಳ್ಕೊಂಡ್ಬಿಟ್ಟೆ ನೋಡಿ, ಕೈಯಲ್ಲೇ ನೋಡಿ ಇವಾಗ ಜಸ್ಟ್ ತೊಳೆಯುವಾಗಲಿಗೆ ಬಂತು. ಇದನ್ನು ಯಾವುದು ತೆಂಗಿನ ಹಾಲು ಉಂಟಲ್ಲ, ತೆಂಗಿನ ಹಾಲಿನ ಜೊತೆಗೆ ಮಿಕ್ಸ್ ಮಾಡಿ ಕಲ್ಲಲ್ಲಿ ಅರೆದು ಮುಖಕ್ಕೆ ಹಚ್ಚಿದರೆ ಮುಖದಲ್ಲಿದ್ದಂಥ ಏನು ಇದು ಬ್ಲ್ಯಾಕ್ ಕಲರ್ಸ್ ಎಲ್ಲ ಬಂದಿರ್ತದೆ ನೋಡಿ ಬಿಸಿಲಿಗೆಲ್ಲ, ಅದೆಲ್ಲ ಹೋಗ್ತದೆ. ಇದು ತುಂಬ ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಅಲ್ಲದಿದ್ದರೆ ಏನಾದರೂ ಕೈಗೆ ಕಾಲಿಗೆಲ್ಲ ಏನಾದರೂ ಕಚ್ಚಿದರೆ, ಅಂದರೆ ಈ ಕೆಲವೊಂದು ಕಪ್ಪು ಇರುವೆ ಎಲ್ಲ ಕಚ್ಚಿದರೆ ಒಂದು ಉಬ್ಬಿ ಬರ್ತದೆ ನೋಡಿ, ಆವಾಗೆಲ್ಲ ಇದು ತುಂಬ ಒಳ್ಳೆಯದಾಗ್ತದೆ ಇದನ್ನು ಅರೆದು ಹಚ್ಚಿದರೆ. ಸೊ ಏನೇ ಆಗಲಿ ನನ್ನ ಇಳುವರಿ ಈ ಥರ ಬಂದಿದೆ ನೋಡಿ, ನಿಮಗೂ ಖುಷಿ ಆಗಿರ್ಬೋದು ಅಂತ ಭಾವಿಸ್ತೇನೆ. ಈ ಥರ ನಿಮಗೂ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ grow bagಲ್ಲಿ ಮಾಡ್ಬೋದು. ಓಕೆ.